ಹೈಕೋರ್ಟ್ ಆದೇಶ ಬಂದಿದ್ದು 17A ಪ್ರಕಾರ ತನಿಖೆ ಮಾಡಿ 218 ಇದನ್ನ ಕೈಬಿಟ್ಟು ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಕೈಬಿಟ್ಟು ತನಿಖೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನೇನು ವಿಶೇಷ ಏನಿಲ್ಲ, ಇದು ಜನಪ್ರತಿನಿಧಿ ಕೋರ್ಟ್ ಹೋಗಿದ್ದಾರೆ, ಅವರು ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ. NLA permission ಕೊಟ್ಟಾದ್ಮೇಲೆ ತನಿಖೆ ಮಾಡಿ ಅಂತ ಇವತ್ತೇನಿಲ್ಲ. ಅದನ್ನ ನಾವು ಲೀಗಲ್ ಆಗಿ ಏನ್ ಮಾಡಬೇಕು, ನಮ್ಮ ಸರ್ಕಾರದಲ್ಲಿ ಲೀಗಲ್ ಸೆಕ್ಷನ್ ಇದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷ ಲೀಗಲ್ ಆಗಿ NLA ತೀರ್ಮಾನ ತಗೊಂಡಿದ್ದಾರೆ. ಸೀನಿಯರ್ ಕೌನ್ಸಿಲ್ ಜೊತೆ ಮಾತನಾಡಿ, ಸೊ ಡಬಲ್ ಬೆಂಚ್ ಹೋಗೋದಾ, ಸುಪ್ರೀಂ ಕೋರ್ಟ್ ಹೋಗೋದಾ, ಯಾವ ರೀತಿ ಏನು ಅಂತೇಳಿ. ಸೊ ಬಹುಶಃ ನಿನ್ನೆನೇ ಮೂವ್ ಆಗಿದೆ. ಇವತ್ತು ಕನ್ಕ್ಲೂಡ್ ಮಾಡಿ ತೀರ್ಮಾನ ತಗೊಂಡಿದ್ದಾರೆ.
ರಾಜೀನಾಮೆ ಆಗ್ರಹ ಹೆಚ್ಚಾಗ್ತಿದೆ ಸರ್ ಈಗ.
ರಾಜೀನಾಮೆ ವೇಣುಗೋಪಾಲ್ ಹೇಳಾಗಿದೆಯಲ್ಲ, ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟಿದಾರಲ್ಲ. ಈಗ ಇದು ಪೊಲಿಟಿಕಲ್ ಇಶ್ಯೂ. ಸಿದ್ದರಾಮಯ್ಯನವ್ರು ಏನಾದರೂ ನೇರವಾಗಿ ಅವ್ರ ಕಾಲದಲ್ಲಿ ಅವ್ರ ಮುಖ್ಯಮಂತ್ರಿ ಇದ್ದಾಗ ಅವ್ರ ಮನೆಯವ್ರಿಗೆ ಯಾರಿಗಾದ್ರೂ ಈ ತರದ ಘಟನೆ ನಡೆದಿದ್ರೆ ಖಂಡಿತ ಸೊ ಮಾರಲ್ ರೆಸ್ಪಾನ್ಸಿಬಿಲಿಟಿ ಮಾಡಬೇಕಾಗಿತ್ತು. ಇದು ಯಾವುದೇ ಕಾರಣಕ್ಕೆ ಅವ್ರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ಈ ತರದ ಸನ್ನಿವೇಶ ನಡೆದಿಲ್ಲ. ಅವರು ತಮ್ಮಂದು ಹೆಂಡತಿ ಬಂದಿದೆ, ಹೆಂಡತಿ ಸೊ ಅರ್ಜಿ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಾಗ ಮಾಡಿದ್ದಾರೆ. ಹಾಗಿದ್ರೆ ಕ್ರಮ ತಗೋಬೇಕಾದ್ರೆ ಬಿಜೆಪಿಯ ಅವತ್ತು ಯಾರು ಅಧಿಕಾರದಲ್ಲಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು.
ಸರ್, ಇವತ್ತು ಬಿಜೆಪಿ ಅವರೇ ಸಿಎಂ ಮನೆಗೆ ಮುತ್ತಿಗೆ ಹಾಕ ಕೊಟ್ಟಿದ್ದಾರೆ.
ಸೊ ಏನ್ ಅದೇ ಪೊಲಿಟಿಕಲ್ ಇಶ್ಯೂ ಅಂತ ಹೇಳೋದಲ್ಲ, ರಾಜಕೀಯ ಅವ್ರಿಗೆ ಏನಾಗುತ್ತೆ, ಈ ರನ್ನಿಂಗ್ ರೇಸ್ ನೋಡಿದ್ರಲ್ಲ, ಇನ್ನೂ 4 ವರ್ಷ ಈ ಸರ್ಕಾರ ಇದೆ.
ಅಲ್ಲ, ಬಿಜೆಪಿ
ಈ ರನ್ನಿಂಗ್ ರೇಸ್ ಅಲ್ಲಿ ನೋಡಿದ್ರೆ 200 ಮೀಟ್ರು, 1200 ಮೀಟ್ರು, 100 ಮೀಟ್ರು ಸ್ವಲ್ಪ ಸ್ಲೋ ಹೋಗ್ತಿದ್ದಾರೆ, ಮುಂದಕ್ಕೆ ಹೋಗೋದು, ಫಾಸ್ಟ್ ಆಗಿ ಹೋಗ್ತಿದ್ದಾರೆ, ಮಧ್ಯದಲ್ಲಿ ಕೂತ್ಕೊಂಡ್ಬಿಡ್ತಾರೆ. ಹಂಗಾಗಿದೆ ಅವ್ರ ಕತೆ.
ಅಲ್ಲ, ಬಿಜೆಪಿ ನಾವ್ ಹೇಳಿದ್ರೆ ಬೇಡ, ಕೋರ್ಟ್ನವ್ರು ಹೇಳಿದಾರೆ ಈಗ ಅಟ್ಲೀಸ್ಟ್ ಕೊಡ್ಬೇಕಂತ.
ಹೌದಪ್ಪ, ಬೇಲೆಲ್ಲ ಅವರಲ್ಲ ಕುಮಾರಸ್ವಾಮಿ ಅವರು ಕೊಡ್ಸೋದು, ಅರೆಸ್ಟ್ ಮಾಡಕ್ ಹೇಳಿ ಇವ್ರನ್ನ ಎಂತದ್ದು ನಿರಾನಿನ, ಯಡಿಯೂರಪ್ಪನವರು ಬೇಲೆಲ್ಲ ಅವರಲ್ರಿ. ಇವೆಲ್ಲ ಈಗ ಬಿಜೆಪಿಗೆ ಜನತಾದಳದವ್ರಿಗೆ ಇಬ್ಬರಿಗೂ ಕಾಂಗ್ರೆಸ್ ಬಗ್ಗೆ ಸಿದ್ದರಾಮಯ್ಯನ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ.
ಸೊ ಬಿಜೆಪಿ ನೈತಿಕತೆ ಇಲ್ಲ ಅಂತೀರಿ.
ಬಿಜೆಪಿ ಜನತಾದಳ ಎರಡೂ ಸೇರ್ಕೊಂಡ್ಮೇಲೆ ನಮ್ಗೆ ಯಾಕೆ ಪುಕಾಶಿ ಆಸ್ತಿ ಬಂದವೆ ಅಂತ ಆಡ್ತಾವ್ರೆ. ಇದೆಲ್ಲವೂ ಒನ್ ಡೇ ಅವರಿಗೆ ಪಶ್ಚಾತ್ತಾಪ ಪಡೋ ಪರಿಸ್ಥಿತಿಗೆ ಬರುತ್ತೆ. ನಾವು ಇದಕ್ಕೆಲ್ಲ ಕೇರ್ ಮಾಡೋ ಪ್ರಶ್ನೆ ಇಲ್ಲ. ನಮ್ಮ AICC Karnataka Pradesh Congress ಅಧ್ಯಕ್ಷರು, ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರು, ಸಾರ್ವಜನಿಕರು ಸಿದ್ದರಾಮಯ್ಯನ ಜೊತೆ ಇದ್ದೀವಿ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ಅಂತ ನಿನ್ನೆ ತೀರ್ಮಾನ ತಗೊಂಡಿದ್ದೀವಿ. ನಾವು ಲೀಗಲ್ ಆಗಿ ಪೊಲಿಟಿಕಲಿ ಫೈಟ್ ಮಾಡ್ತೀವಿ.
ಸರ್, ಜೆಡಿಎಸ್ ಅವ್ರ ಪಕ್ಷದವರೇ ಪ್ರತಿಭಟನೆ ಮಾಡ್ತಿದ್ದಾರೆ.
ಅದು ಅವ್ರನ್ನೇ ಕೇಳ್ಬೇಕಲ್ವ ನೀವು. ನಿನ್ನೆ ಒಂದು ಹೇಳ್ತೀರಾ, ಇವತ್ತು ಹೇಳ್ತೀರಾ, ಯಾಕೆ ಅಂತ ನಾನು ಉತ್ತರ ಕೊಡೋಕ್ಕಾಗತ್ತಾ? ಕುಮಾರಸ್ವಾಮಿ ಅವ್ರ ಹೇಳಿಕೆಗೆ ಕುಮಾರಸ್ವಾಮಿ ಅವರು ಡಬಲ್ ಸ್ಟ್ಯಾಂಡ್ ಆದ್ರೆ ಅದಕ್ಕೆ ಅವರೇ ಉತ್ತರ ಕೊಡ್ಬೇಕು. ಜೊತೆಗೆ ಬಹುಶಃ ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ ಅವರು ಬೇರೆ ಇದ್ದಾರೆ.
ಸರ್, ಕೆಲವು ಬಿಡಾಡಿ ಮಂತ್ರಿಗಳು
ಬೀಡಾಡಿ ಸಚಿವರಿಂದ ನನ್ನ ತೇಜೋವಧೆ ಮಾಡುವಂತ ಕಾರ್ಯ.
ನನ್ನ ರಾಜೀನಾಮೆಗೆ ಸಂಚು ಮಾಡಿದ್ದಾರೆ ಅಂತ, ಸಚಿವರು ನನ್ನ ರಾಜೀನಾಮೆಗೆ ಸಂಚು ಮಾಡಿದ್ದಾರೆ ಅಂತ ಒಂದು HDK ಅವರು.
ಬೀಡಾಡಿ ಸಚಿವರು ಅಂದ್ರೆ ಬೀದಿ ನಿಂತು ಸಚಿವರು ಕುತಂತ್ರ ಮಾಡ್ತಾರೆ.
ಈಗ ಈ ದೇಶದಲ್ಲಿ ಅತ್ಯಂತ ಸುಪ್ರಸಿದ್ಧವಾದಂಥ, ಪ್ರಭಾವಿಯಾದಂಥ, ಜ್ಞಾನಿಯಾದಂಥ, ಏನ್ ಬೇಕಾದ್ರೂ ಮಾತನಾಡ್ತಕ್ಕಂಥ ಶಕ್ತಿ ಇರೋದು ಯಾರಿಗೆ? ಕುಮಾರಸ್ವಾಮಿ ಬಿಡು, ಆಗುತ್ತೆ ಮಾತಾಡ್ಲಿ.
ಸರ್,
ಏನ್ ಮಾತಾಡ್ತಾರೆ ಅವ್ರ ಬಾಯಿನಲ್ಲಿ ಮಾತಾಡೋದೇನು, ನಡ್ಕೊಳ್ಳೋದೇನು ಎಲ್ಲ ಗೊತ್ತಿದೆ ಅವ್ರಿಗೆ. ಈ ರಾಜ್ಯದ ಅಭಿವೃದ್ಧಿನೂ ಮುಖ್ಯ ಅಲ್ಲ, ಈ ಜಿಲ್ಲೆ ಅಭಿವೃದ್ಧಿನೂ ಮುಖ್ಯ ಅಲ್ಲ. ನನ್ನ ಲೋಕಸಭಾ ಸದಸ್ಯರು ಅಂತಾರೆ, ದಿವಸಕ್ಕೆ ಒಂದ್ಸಲಿ ಬರ್ತಾರೆ. ಒಬ್ಬ ರಾಜ್ಯದ ರಾಷ್ಟ್ರದ ಮಂತ್ರಿ ಎಲ್ಲಾರು ಸುತ್ತಾರೋ ಎಲ್ಲಿ ಬರ್ತಾರೋ ಕರ್ನಾಟಕದಲ್ಲಿ ನನಗೇನು ಅದು ಅವಶ್ಯಕತೆ ಇಲ್ಲ. ಸುತ್ತಲಿ ಮಾತನಾಡೋದನ್ನ ಹಿಂದೆ ಮುಂದೆ ಇಲ್ದಂಗೆ ಮಾತಾಡ್ತಾರೆ. ಅವ್ರ ಬಗ್ಗೆ ಯಾಕೆ
ಸರ್, ನಾಳೆ ಕ್ಯಾಬಿನೆಟ್ ಇದೆ ಸರ್, ಸಿಎಂ ಪರವಾಗಿ ನಿಲ್ತೀರಾ ಇಲ್ವಾ?
ಕ್ಯಾಬಿನೆಟ್ ರೆಗ್ಯುಲರ್ ಕೋರ್ಸ್, ಪ್ರತಿ ಗುರುವಾರ ಕ್ಯಾಬಿನೆಟ್ ಮಾಡ್ತೀವಿ. ಈಗಾಗಲೇ ಗುಲ್ಬರ್ಗ ಆದ್ಮೇಲೆ ಕ್ಯಾಬಿನೆಟ್ ಮಾಡಿಲ್ಲ, 12 ದಿವಸ ಆಗುತ್ತೆ ನಾಳೆ ಕ್ಯಾಬಿನೆಟ್ ಮಾಡ್ತಾರೆ. ಇದಕ್ಕೂ ಕ್ಯಾಬಿನೆಟ್ಗೂ ಸಂಬಂಧ ಇಲ್ಲ. ಸೊ ಎಲ್ಲರೂ ಅವ್ರ ಜೊತೆಲಿ ಇದ್ದೀವಿ.
ಸರ್,
ಸರ್, ಹೈಕಮಾಂಡ್ ಲೆವೆಲ್ ನಲ್ಲಿ ಸಿಎಂ ಬದಲಾವಣೆ ವಿಚಾರವಾಗಿ ಚರ್ಚೆ ನಡೀತಿದೆ. 2 ವರ್ಷಕ್ಕೆ ಖರ್ಗೆ ಅವರು.
ಚರ್ಚೆನೇ ಇಲ್ಲ ರೀ. ವೇಣುಗೋಪಾಲ್ ಬಿಡ್ರಿ, ಅದು 2 ವರ್ಷಕ್ಕೆ ಇನ್ನೊಂದಕ್ಕೂ ಈ ಇಶ್ಯೂ ಬಗ್ಗೆ ವೇಣುಗೋಪಾಲ್ ಹೇಳಾಗಿದೆ, ಮುಖ್ಯಮಂತ್ರಿಯವರ ರಾಜೀನಾಮೆ ಕೇಳಲ್ಲ ಅಂತ. ಮುಗ್ದೈತಲ್ಲ,
ನಾಳೆ ಪ್ರತಿಭಟನೆ ಕೂಡ ವಿಧಾನಸೌಧ ಮುಂದೆ ಬಿಜೆಪಿ ಮಾಡ್ತಾರೆ.
ಮಾಡ್ಲಿ ನಡ್ರಿ, ನೋಡೋಣ ನಡ್ರಿ, ಮಾಡ್ಲಿ. ಅವಕ್ಕೆಲ್ಲ ಎದುರ್ಕೊಳಕಾಗತ್ತೇನ್ರಿ ಸರ್ಕಾರ ಮಾಡೋರ್ಗೆ? ರೀ 6-6 ತಿಂಗಳು ಒಂದು 113 ತಗೊಳ್ಳದೆ ಇರೋರು ಪ್ರತಿಭಟನೆ ಮಾಡ್ತಾರೆ. ನಾವು 40-50 ವರ್ಷ ದೇಶ ಆಡಳಿತ ಮಾಡಿ 136 ಗೆದ್ದಿರೋರು ಎದುರ್ಕೊಂಡು ಓಡೋಯ್ತಾರೇನ್ರಿ?
ನಮ್ಮ ಪಾದಯಾತ್ರೆಗೆ ಸಿಕ್ಕ ಜಯ ಅಂತ ಹೇಳ್ತಾರೆ.
ಗುರು, ಯಾವ್ದಕ್ಕಾರ ಅವ್ರು ಜಯ ಅಂತ ಬರ್ಕೊಳ್ಳಿ, ನಮ್ಗೇನ್ ಸಂಬಂಧ ಇಲ್ಲ. ನಾವು ಯಾವತ್ತಾರ ಈ ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದ ಮೇಲೆ ಬಿಜೆಪಿ 113 ದಾಟಿದಾರೇನ್ರಿ? ಹೇಳ್ರಪ್ಪ, ದಾಟಿದಾರ? ಮತ್ತ ಅವ್ರು ಆಡೋದಕ್ಕೆ ನಾವು 136, ಈಗ ಹಿಂದೆ 180 ಗೆದ್ದಿದೀವಿ, ಅದು ಬೇರೆ ವಿಚಾರ. 200 ಗೆದ್ದವ್ರೆ, ಈಗ 136 ಗೆದ್ದು ನಾವ್ ಎದುರ್ಕೊಳಕ್ಕಾಗತ್ತೇನ್ರಿ ಅವ್ರಿಗೆ? ನಡ್ರಿ.